ಹಾಂ ಹೇಳಿ,
ನಿಮ್ಮ ಮೇಲಧಿಕಾರಿಗಳು ಏನು ಹೇಳೋರು ನಿಮಗೆ?
ಏನು ಹೇಳಿದಾರೆ?
ಏನು ಹೇಳೋರು ನನಗೆ ಗೊತ್ತಿಲ್ಲ, ನೀವು ಹೇಳಿ.
ಏನು ಹೇಳಿದ್ರು?
ರೋಡಲ್ಲಿ ನಿಂತ್ಕೊಂಡು ಚೆಕ್ ಮಾಡೋಕೆ ಹೇಳಾರಾ?
ರೋಡ್ ಮೇಲೆ ಚೆಕ್ ಮಾಡೋಕೆ ಯಾರು ಹೇಳಿದ್ರು?
ಹಾಂ, ಮತ್ತೆ ಮತ್ತೆ ಎಷ್ಟು ಎಷ್ಟು ಗಾಡಿ ರೋಡ್ ಮೇಲೆ ನಿಲ್ಸಿದ್ದೀರಾ?
ಗಾಡಿ ಸೈಡ್ ಹಾಕ್ಬೇಕ್ರಿ, ಬ್ಯಾಟ್ರಿ ಅವಾಗಿನ ಕೂಗ್ತಾ ಇದೀವಲ್ಲ, ಮತ್ತು ನೀವು ತಂದು ನಿಲ್ಲಿಸಿದಾಗ ಮತ್ತೆ ಹಿಂದೆ ಗಾಡಿ ನಿಲ್ಲುದಿಲ್ವಾ?
ಎಷ್ಟು ಗಾಡಿ ರೋಡ್ ಮೇಲೆ ನಿಲ್ಸಿದ್ದೀರಾ? ನಾ ಆಯಿತು, ನಾನು ತಪ್ಪು ಮಾಡಿದ್ದೀನಿ ಕಣ್ರಿ. ಎಲ್ಲರಿಗೂ ಹಾಕ್ರಿ ತಪ್ಪು ಮಾಡಿಸ್ತೀರಾ?
ಎಲ್ಲರೂ ಯಾಕ್ರಿ?
ಸೈಡ್ಗೆ ಹಾಕ್ರಿ, ಜಾಮ್ ಹಾಕ್ರಿ, ಇಷ್ಟೊಂದು ಜಾಮ್ ಮಾಡ್ತೀರಾ?
ಎಲ್ಲರೂ ಯಾಕೆ? ಯಾರು ಜಾಮ್ ಮಾಡಿದಾರೆ ರೀ?
ಹಾಂ, ಪೊಲೀಸ್ ಚೌಕಿ ಹಂಗೆ ಮಾಡ್ತಾರೇನ್ರಿ?
ಯಾರು ಜಾಮ್ ಮಾಡಿದಾರೆ ರೀ?
ಹಾಂ, ನಿಮ್ಮ ಹೆಸ್ರೇನ್ರಿ?
ಯಾರು ಜಾಮ್ ಮಾಡಿದ್ದಾರೆ? ಯಾರು ಜಾಮ್ ಮಾಡಿದ್ದಾರೆ?
ನಿಮ್ಮ ಹೆಸ್ರೇನ್ರಿ?
ಯಾರು ಜಾಮ್ ಮಾಡಿದ್ದಾರೆ?
ನಿಮ್ಮ ಹೆಸ್ರೇನ್ರಿ? ನೇಮ್ ನೇಮ್ ಬೋರ್ಡ್ ಎಲ್ಲೇನ್ರಿ?
ಯಾರು ಜಾಮ್ ಮಾಡಿದ್ದಾರೆ?
ನಿಮ್ಮದು ನೇಮ್ ಬೋರ್ಡ್ ನೇಮ್ ಪ್ಲೇಟ್ ಎಲ್ರೇನ್ರಿ?
ಯಾರು ಜಾಮ್ ಮಾಡಿದ್ದಾರೆ?
ನಿಮ್ಮದು ನೇಮ್ ಪ್ಲೇಟ್ ಏನಾಯಿತು?
ನೀವು ಮೊದಲು ಗಾಡಿ ಸೈಡ್ ಹಾಕೋದು ಕಲೀರಿ.
ನಿಮ್ಮದು ನೇಮ್ ನಿಮ್ಮದು ನೇಮ್ ಪ್ಲೇಟ್ ಏನಾಯಿತು?
ಮೊದಲು ಗಾಡಿ ಸೈಡ್ ಹಾಕೋದು ಕಲೀರಿ.
ನಾನು ಹೇಳೋದು ಬ್ರದರ್, ನಿಮ್ಮದು ನೇಮ್ ಪ್ಲೇಟ್ ಏನಾಯಿತು?
ಮೊದಲು ಗಾಡಿ ಸೈಡ್ ಹಾಕೋದು ಕಲೀರಿ.
ನಿಮ್ಮದು ನೇಮ್ ಪ್ಲೇಟ್ ಏನಾಯಿತು ಬ್ರದರ್?
ಮೊದಲು ಗಾಡಿ ಸೈಡ್ ಹಾಕೋದು ಕಲೀರಿ.
ನಿಮ್ಮದು ನೇಮ್ ಪ್ಲೇಟ್ ಏನಾಯಿತು? ನಿಮ್ಮ ಹೆಸರು ಹೇಳಿ ದಯವಿಟ್ಟು, ನಿಮ್ಮ ಹೆಸರು ಹೇಳಿ ನನಗೆ.
ಮೊದಲು ಗಾಡಿ ಸೈಡ್ ಹಾಕ್ರಿ. ಮೊದಲು ಗಾಡಿ ಸೈಡ್ ಹಾಕಿ.
ನನಗೆ ನಿಮ್ಮ ಹೆಸರು ಹೇಳಿ, ನನಗೆ ನಿಮ್ಮ ಹೆಸರು ಹೇಳಿ.
ನೀವು ಮೊದಲು ಗಾಡಿ ಸೈಡ್ ಹಾಕಿ. ನೀವು ಮೊದಲು ಗಾಡಿ ಸೈಡ್ ಹಾಕಿ.
ಮೊದಲು ನಿಮ್ಮದು ನೇಮ್ ಬೋರ್ಡ್ ಏನಾಯಿತು?
ಮೊದಲು ಗಾಡಿ ಸೈಡ್ ಹಾಕಿ.
ನಿಮ್ಮದು ನನ್ನ ಗಾ ನನ್ನ ಗಾಡಿ ಏನು ತೊಂದರೆ ಇಲ್ಲ, ನೀವೇ ನಿಲ್ಸಿರೋದು.
ಮೊದಲು ಗಾಡಿ ಸೈಡ್ ಹಾಕಿ.
ನಾನು ಸೈಡ್ಗೆ ಹಾಕ್ತೀನಿ ಅಂದಿದ್ದಕ್ಕೆ ನಿಮ್ಮ ಹೆಸರು ಹೇಳಿ ನನಗೆ.
ಆಯ್ತು, ಆಯ್ತಲ್ಲ, ಚೆಕ್ ಆಯ್ತಲ್ಲ, ಆಯ್ತು, ಚೆಕ್ ಆಯ್ತಲ್ಲ, ಆಯ್ತು, ಚೆಕ್ ಆಯ್ತಲ್ಲ, ಚೆಕ್ ಆಯ್ತಲ್ಲ, ಚೆಕ್ ಆಗಿದೆಯಲ್ಲ, ಚೆಕ್ ಆಗಿದೆಯಲ್ಲ, ಚೆಕ್ ಆಗಿದೆಯಲ್ಲ.
ನನಗೆ ನಿಮ್ಮ ಹೆಸರು ಹೇಳಿ ದಯವಿಟ್ಟು. ನನಗೆ ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ. ಯಾಕೆ ನಿಮ್ಮ ಹೆಸರು ಹೇಳ್ತಾ ಇಲ್ಲ? ನಿಮ್ಮ ಹೆಸರು ಯಾಕೆ ಹೇಳ್ತಾ ಇಲ್ಲ ನನಗೆ? ನಿಮ್ಮ ಹೆಸರು ಯಾಕೆ ಹೇಳ್ತಾ ಇಲ್ಲ? ನೇಮ್ ಬೋರ್ಡ್ ಏನು?
ನನ್ನ ಹೆಸರು ನನ್ನ ಹೆಸರು ಹೇಳ್ತೀನಿ ರೀ.
ನೇಮ್ ಬೋರ್ಡ್ ಏನಾಯಿತು ರೇ ಬ್ರದರ್?
ಮೊದಲು ಗಾಡಿ ಸೈಡ್ ಹಾಕಿ ನೋಡ್ರಿ.
ನಿಮ್ಮ ನೇಮ್ ಬೋರ್ಡ್ ಏನಾಯಿತು?
ನಾ ಹೇಳಿದ ಅರ್ಥ ಮಾಡ್ಕೊಡ್ರಿ, ನಾ ಹೇಳಿದ ಅರ್ಥ ಮಾಡ್ಕೊಡ್ರಿ.
ನಿಮ್ಮ ನೇಮ್ ಬೋರ್ಡ್ ಏನಾಯಿತು? ಹಾಂ, ಸಂಬಂಧಪಟ್ಟಂಥ ಅಧಿಕಾರಿಗಳು ಕೇಳಲ್ವಾ?
ನೀವು ಮೊದಲು
ಹಾಂ
ಇಲ್ಲ, ಯಾಕೆ ಇಶ್ಯೂ ಮಾಡ್ತಾ ಇದ್ದೀರಿ?
ಕೇಳ್ತಾರ್ರಿ ಅಣ್ಣ, ಮೊದಲು ಗಾಡಿ ಸೈಡ್ ಹಾಕ್ರಿ ಅಂತ ಹೇಳಿದ್ ನಾ ನಿಮಗೆ. ಮೊದಲು ಕೀ ಕೊಡೋಕೆ ಬಂದ್ರ
ಸರ್, ನಿಮ್ಮದು ನೇಮ್ ಬೋರ್ಡ್ ತೆಗೀರಿ ಸರ್ ದಯವಿಟ್ಟು.
ತೊಗೊಳ್ರಿ, ಏನು ಬೇಕು? I card ಬೇಕಾ? ತೊಗೊಳ್ರಿ.
I D card ಬೇಡ ಸರ್.
ಹಾಂ, ತೊಗೊಳ್ರಿ.
ಇವ್ರ ಥರ ನಿಮಗೆ ನೇಮ್ ಬೋರ್ಡ್ ಕೊಟ್ಟಿಲ್ವಾ?
ಇದೆ ರೀ, ಕಟ್ ಆಗಿದೆ, ಕಟ್ ಇದು ನೋಡ್ರಿ, ಇದು ಇದು ನೋಡ್ರಿ, ಇದು ಹಾಕ್
ಆ ಕಡೆ ಎಲ್ಲಿ ಕಟ್ಟ ಐತೆ? ಎಲ್ಲಿ ಕಟ್ಟ ಐತೆ? ಆ ಕಡೆ ಪಿನ್ ಹಾಕ್ಬಿಟ್ಟು ಮಾಡಿ ಸರ್. ಯಾಕಾಗಲ್ಲ? ಎರಡೇ ಸಾಕು, ಮೂರು ಬೇಕಾಗಿಲ್ಲ, ಎರಡೇ ಸಾಕು.
ಕಟ್ ಆಗಿದೆ ರೀ.
ನಾನು ಇದೇ ಡಿಪಾರ್ಟ್ಮೆಂಟಲ್ಲೇ ಡಿಸ್ಮಿಸ್ ಆಗಿರೋನು, ಅರ್ಥ ಆಯ್ತಾ?
ಇಲ್ಲೇ ನೋಡ್ರಿ, ನೀವು ಡಿಸ್ಮಿಸ್ ಆಗಿದ್ದು ನನಗೆ ಬ್ಯಾಡ್ರಿ. ನಿಮ್ಮ ತೊಂದು ನಾವೇನು ಮಾಡೋನು? ಡಿಸ್ಮಿಸ್ ಆಗಿನ ಅದು ಮಾಡಿನಂದ್ರೆ ನಾವು ಏನು ಮಾಡೋಣ?
ಯಾವತ್ತೇ ಅಲ್ಲಿ ಉಡಾಫೆ ಕೆಲಸ ಮಾಡಕ್ಕೆ ಹೋಗ್ಬಾರ್ದು, ಶಿಸ್ತು ಅನ್ನೋದ ಕಲಿಬೇಕು.
ಉಡಾಫೆ ಕೆಲಸ ಅಲ್ರಿ. ಹೌದ್ರಿ ಅಣ್ಣ, ಹೌದ್ರಿ.
ಒಬ್ಬರಿಂದ ಚೆನ್ನಾಗಿ ತೊಂದರೆ ಮಾಡಕ್ಕೆ ಹೋಗ್ಬಾರ್ದು, ಅರ್ಥ ಆಯ್ತಾ?
ನಿಮಗೆ ನಾವೇನು ತೊಂದರೆ ಮಾಡಕ್ ಕುಂತೀವ?
ಮತ್ತೇನು ಹೇಳಿದ್ರು ನೀವು? ಚೆಕ್ ಮಾಡ್ತೀರಾ? ಗಾಡಿಯ ಚೆಕ್ ಮಾಡಿದ್ರ?
ಆಯ್ತು ರೀ, ಚೆಕ್
ಚೆಕ್ ಮಾಡಬೇಕು ಗಾಡಿಯ
ಆಯ್ತಲ್ರಿ.
ಮಾಡಿದಲ್ರಿ, ಚೆಕ್ ಮಾಡಿದಲ್ಲ.
ರಿವರ್ಸ್ ಹೊಡೆದು ಎಲ್ಲ ಇದು ಮಾಡಿ ಚೆಕ್ ಮಾಡಬೇಕು. ಚೆಕ್ ಪೋಸ್ಟ್ ಕೊಟ್ಟಿರೋದು ಯಾಕೆ ನಿಮಗೆ?
ಚೆಕ್ ಪೋಸ್ಟ್ ಇರೋದೇ ಚೆಕ್ ಮಾಡೋದಕ್ಕೆ,
ಇಲ್ವಾ? ಚೆಕ್ ಮಾಡಬಾರ್ದು, ಕಳಿಸ್ಬೇಕು ಗಾಡಿಗಳನ್ನ.
ಹಲೋ ಬ್ರದರ್,
ಚೆಕ್ ಪೋಸ್ಟ್ ಇರೋದೇ ಚೆಕ್ ಮಾಡೋದಕ್ಕೆ.
ಏನು ಚೆಕ್ ಮಾಡಿದ್ರಿ ನನ್ನ ಗಾಡಿಯ?
ಹಾಂ, ಚೆಕ್ ಮಾಡಿದೆ.
ನನ್ನ ಗಾಡಿ ಏನು ಚೆಕ್ ಮಾಡಿದ್ರಿ?
ಹಿಂದೆ ತೆಗಿ ತೋರ್ಸಂದ್ರೆ ನೀವು ಯಾಕೆ ಟೆನ್ಷನ್ ಮಾಡ್ಬೇಕ್ರಿ? ತೆಗೆದು ತೋರ್ಸಂದ್ರೆ ಯಾಕೆ ಟೆನ್ಷನ್ ತಗೋ ಅಲ್ರಿ?
ಏನಂತ ಏನಂತ ಹಾಂ, ಲಕ್ಷಾಂತರ ರೂಪಾಯಿ ಮಾಲ್ ಮೇಲೆ ಹತ್ತುತ್ತೀರಾ? ಹಾಂ, ನಿಮಗೆ ಪರ್ಮಿಷನ್ ಕೊಟ್ಟಾರ ಆ ಥರ ಮೇಲೆ ಹತ್ತಕ್ಕೆ?
ಹತ್ಬೇಕಂದ್ರೆ ನಾವು ಚೆಕ್ ಮಾಡ್ಬೇಕಲ್ಲ. ಹೌದು, ಚೆಕ್ ಮಾಡ್ಬೇಕಲ್ರಿ ನಾವು.
ಹಾಂ, ಸೈಡ್ಗೆ ಹಾಕಿಸ್ಬಿಟ್ಟು ಮಾಲ್ನ ಇಳಿಸಿ.
ಚೆಕ್ ಹೆಂಗೆ ಮಾಡೋದು
ಡೌಟ್ ಇದ್ರೆ ಮಾಲ್ ಇಳಿಸಿ ನೀವು.
ನೋಡ್ರಿ ಬ್ರದರ, ನಾ
ಸರ್ ಸರ್ ಒಂದು ನಿಮಿಷ
ಸುಮ್ಮನೆ ಇದು ಮಾಡ್ಕೊಳತ್ರಿ, ಸುಮ್ಮನೆ ಟೆನ್ಷನ್ ಯಾಕೆ ಮಾಡ್ಕೊಳತ್ರಿ
ಹೇಳಿದ ಅರ್ಥ ಮಾಡ್ಕೊಡ್ರಿ. ನಮ್ದು ಏನು ಕೆಲಸ? ಚೆಕ್ ಮಾಡೋದು ಕೆಲಸ. ನಿಮ್ಮ ಲಕ್ಷಣಗಟ್ಲೆ ಇದೆ ಅಂತಂದರೆ ನಾವು ಉಳಿದ ಎಲ್ಲ ಗಾಡಿಯಲ್ಲಿ ಹೋಗೋದಿಲ್ವಾ ಸರ್?
ನೋಡಿ, ಈಗ ನಾನು ಹೇಳ್ತಾ ಇದ್ದೀನಿ, ಇದನ್ನ ವೀಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಎರಡು ಮೂರು ನಿಮಿಷದಲ್ಲಿ ನಾನು ಆನ್ಲೈನ್ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ ಸರ್.
ಮಾಡ್ರಿ, ನಾ ಹೇಳೋದಲ್ಲ, ನಾ ಹೇಳಿದ ಅರ್ಥ ಮಾಡ್ಕೊಡ್ರಿ ಸರ್.
ನಿಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾನು ಆನ್ಲೈನಲ್ಲಿ ಈಗ ಈಗ ಎರಡು ನಿಮ್ಮ ಎರಡು ಮೂರು ನಿಮಿಷದಲ್ಲಿ ಈಗ ಆನ್ಲೈನಲ್ಲಿ ಆಯ್ತು.
ನೋಡ್ರಿ, ನಾವು ನಿಮ್ಗೆ ತೊಂದರೆ ಮಾಡಕ್ಕೆ ಕುಂತಿಲ್ಲ, ನಾವು ನಿಮ್ಗೆ ಏನು ಮಾಡಕ್ಕೆ ತೊಂದರೆ ಮಾಡಕ್ಕೆ ಕುಂತಿಲ್ಲ.
ಈಗ ಎರಡು ಮೂರು ನಿಮಿಷದಲ್ಲಿ ನಾನು ಆನ್ಲೈನಲ್ಲಿ ಕಂಪ್ಲೇಂಟ್ ಮಾಡ್ತೀನಿ.
ನಮ್ಮ ಕೆಲಸ ನಾವಿಲ್ಲಿ ಚೆಕ್ ಮಾಡೋದು ಕೆಲಸ ಚೆಕ್ ಮಾಡ್ತಾ ಇದ್ದೇವೆ.
ನಿಮ್ಮದು ನೇಮ್ ಬೋರ್ಡ್ ಇಲ್ಲ ಒಂದು, ಇನ್ನೊಂದು ಫುಲ್ಲು ಟ್ರಾಫಿಕ್ ಜಾಮ್ ಮಾಡಿದ್ದೀರಾ, ಓಕೆನಾ?
ಹೌದು, ಟ್ರಾಫಿಕ್ ನಿಮ್ದು ಯಾವಂದೇ ಅಲ್ರಿ, ಗಾಡಿ ಹೋಗ್ತಾ ಇದ್ದಾವೆ ಬರ್ತದೆ.
ನಿಮ್ಮನ್ನ ನಿಮಗೆ ಚೆಕ್ ಮಾಡೋ ಪರ್ಮಿಷನ್ ಕೊಟ್ಟಿರೋದು ಇಲ್ಲಿ, ಅರ್ಥ ಆಯ್ತಾ?
ನಿಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ತ್ರಾಸ ಆಗ್ತದೆ ಅಷ್ಟೇ.
ನನ್ನ ಗಾಡಿ ನೋಡಿ, ನನ್ನ ಗಾಡಿ ನೋಡಿ, ನನ್ನ ಗಾಡಿ ಮೇನ್ ರೋಡಲ್ಲಿ ಐತೆ, ಅರ್ಥ ಆಯ್ತಾ?
ನಿಮ್ಮ ನಿಮ್ಮ ಕಡೆಯಿಂದ ತ್ರಾಸ ಆಗ್ತಾ ಇದೆ, ನಿಮ್ಮ ಕಡೆಯಿಂದ ತ್ರಾಸ ಆಗ್ತಾ ಇದೆ,
ಇಲ್ಲೆಲ್ಲ ಜಾಗ ಕೊಟ್ಟಿರೋದು ಯಾಕೆ ನಿಮಗೆ? ನೋಡಿ ಇಲ್ಲಿ.
ಬ್ರದರ್? ಆಲ್ರೆಡಿ
ನಿಮ್ಮ
ಓಲಿ, ನಾನು ತಪ್ಪು ಮಾಡಿದ್ದೀನಲ್ವಾ?
ಹೇಳಿತ್ತಂದ್ರಿ.
ಕಡೆಯಿಂದ ತ್ರಾಸ ಆಗ್ತಾ ಇದೆ ಅಷ್ಟೇ, ಮತ್ತೆ ಯಾರಿಂದ ಅಲ್ಲ.
ಈ ಗಾಡಿಯವ್ರು ತಪ್ಪು ಮಾಡಾರಾ? ಈ ಗಾಡಿಯವ್ರು ತಪ್ಪು ಮಾಡಾರಾ? ಆ ಗಾಡಿಯವ್ರು ತಪ್ಪು ಮಾಡಾರಾ?
ನಿಮ್ಮ ತಪ್ಪು ಮಾಡೋದು ಚೆಕ್ ಮಾಡಿದ್ಮೇಲೆ ಗೊತ್ತಾಗೋದಲ್ರಿ.
ಹಾಂ, ಏನು ಇಷ್ಟೊಂದು ಮಾತಾಡ್ತಾ ಇದ್ದೀರಲ್ಲ ನೀವು?
ನಾ ಏನು ಮಾತಾಡ್ದೇನೆ ರೀ?
ಹಾಂ
ನಾ ಏನು ಮಾತಾಡಿದೆ?
ನಾ ಏನು ಮಾತಾಡಿದಂತೆ ನೀವು ಇಷ್ಟು ಬೇ ಟೆನ್ಷನ್ ಮಾಡ್ಕೋತೀರಲ್ಲ.
ಎಷ್ಟು ಎಣ್ಣೆ ಸೀಸ್ ಮಾಡಿದ್ದೀರಾ ನೀವು? ಎಷ್ಟು ಎಣ್ಣೆ ಸೀಸ್ ಮಾಡಿದ್ದೀರಾ?
ಅದು ನಮ್ಮ ಆಫೀಸರ್ ಕೇಳ್ತಾರೆ ರೀ, ನಮ್ಮ ಆಫೀಸರ್ ಕೇಳ್ತಾರೆ ರೀ, ನಮ್ಮ ಆಫೀಸರ್ ಕೇಳ್ತಾರೆ, ನೀವು
ಎಷ್ಟು ಬಿಟ್ಟಿದ್ದೀರಾ? ಎಷ್ಟು ಬಿಟ್ಟಿದ್ದೀರಾ ನೀವು?
ಬ್ರದರ್ ಬನ್ರಿ.
ಕೇಳೋದಲ್ಲ.
ಯಾ ಯಾಕೆ ಸುಮ್ ಸುಮ್ಮನೆ
ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ.
ಆಯಿತು, ನಿಮ್ಮ ಹೆಸರು ಹೇಳಿ ಬ್ರದರ್, ನಿಮ್ಮ ಹೆಸರು
ಸುಮ್ಮನೆ ಇದು ಮಾಡತ್ತೀರಿ?
ಆಯ್ತು ಹೋಗ್ರಿ, ನಾನು ಹೇಳ್ತೇನೆ ಹೋಗಿ.
ಹೇಳಿ, ನಿಮ್ಮ ಹೆಸರು ಹೇಳಿ ಬ್ರದರ್.
ಬನ್ರಿ ಬ್ರದರ್, ಸುಮ್ಮನೆ ಯಾಕೆ ಟೆನ್ಷನ್ ಮಾಡ್ಕೊಳತ್ತೀರಿ?
ಇಲ್ಲ ಸರ್, ಒಂದು ನಿಮಿಷ ಹಂಗೆ ಆನ್ಲೈನ್ ಬಿಡ್ತೇನೆ ಇದ್ದೀನಿ.